ಚನ್ನಗಿರಿ ತಾಲೂಕು ಛಾಯಾಗ್ರಾಹಕ ಸಂಘದ 2025-26ನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ಪಟ್ಟಣದ ರಾಮ ಲೋಹಿಯಾ ಭವನದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ದಾವಣಗೆರೆ ಜಿಲ್ಲೆ ಛಾಯಾಗ್ರಾಹಕ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಮಾತನಾಡಿ, ಸಂಘ ಸಂಸ್ಥೆಗಳು ಬೆಳವಣಿಗೆ ಸೇವಾ ಮನೋಭಾವದಿಂದ ಎಲ್ಲರೂ ಸೇರಿ ಕಾರ್ಯನಿರ್ವಹಿಸುವುದರಿಂದ ಸಂಘ ಸಂಸ್ಥೆಗಳನ್ನು ಬೆಳೆಸಲು ಸಾಧ್ಯ. ದಾವಣಗೆರೆ ನಗರದಲ್ಲಿ ಜಿಲ್ಲಾ ಛಾಯಾಗ್ರಾಹಕ ಸಂಘ ಹಾಗೂ ಇತರೆ ನೆರೆಹೊರೆಯ 8 ಜಿಲ್ಲೆಯ ಛಾಯಾಗ್ರಾಹಕ ಸಂಘಗಳು ಸೇರಿ ಛಾಯಾಗ್ರಾಹಕರಿಂದ ಛಾಯಾಗ್ರಾಹಕರಿಗಾಗಿ ಛಾಯಾಗ್ರಾಹಕರೇ ಆಯೋಜಿಸಿರುವ ಅಂತಾರಾಷ್ಟ್ರೀಯ ದೇವನಾಗರಿ ಪ್ರೋ ಇಮೇಜ್ 2025ಕ್ಕೆ ಎಲ್ಲ ಛಾಯಾಗ್ರಾಹಕರು ದಾವಣಗೆರೆಯಲ್ಲಿ ನಡೆಯಲಿರುವ ಅತ್ಯಂತ ದೊಡ್ಡ ಫೋಟೋಗ್ರಫಿ ಮತ್ತು ವಿಡಿಯೋ ದೇವನಾಗರಿ ಪ್ರೋ ಇಮೇಜ್ ಎಕ್ಸ್ಪೋ 2025ಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡಬೇಕು ಎಂದು ತಿಳಿಸಿದರು. ನಂತರ ಮಾತನಾಡಿದ ದಾವಣಗೆರೆ ತಾಲೂಕು ಛಾಯಾಗ್ರಾಹಕ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಅಗಡಿ ಅವರು, ದಾವಣಗೆರೆ ನಗರದಲ್ಲಿ ನಡೆಯುವ ದೇವನಾಗರಿ ಪ್ರೋದಲ್ಲಿ ಛಾಯಾಗ್ರಾಹಕರಿಗೆ ಹೊಸ ಕ್ಯಾಮೆರಾ ಟೆಕ್ನಾಲಜಿ ಮತ್ತು ವರ್ಕ್ಶಾಪ್ಗಳು, ಎಡಿಟಿಂಗ್ ತಂತ್ರಗಳು, ಮದುವೆ, ಫ್ಯಾಷನ್ ಮತ್ತು ಪ್ರೀ ವೆಡ್ಡಿಂಗ್ ಛಾಯಾಗ್ರಹಣ ಸ್ಟೇಷನ್ಗಳು, ವೆಂಡರ್ ಸ್ಟಾಲ್ಗಳು, ಹಳೆಯ ಕ್ಯಾಮೆರಾ ಕೊಳ್ಳುವ ಮತ್ತು ಕೊಡುವ ವ್ಯವಸ್ಥೆ, ಎಲ್ಲ ತರಹದ ಕ್ಯಾಮೆರಾ ಸರ್ವಿಸ್, ಡ್ರೋನ್ಗಳ ಸರ್ವಿಸ್ಗಳು ಇರಲಿದ್ದು, ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ದೂರದ ಊರುಗಳಿಂದ ಬರುವ ಛಾಯಾಗ್ರಾಹಕರಿಗೆ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ನಂತರ ಚನ್ನಗಿರಿ ತಾಲೂಕು ಛಾಯಾಗ್ರಾಹಕ ಸಂಘದ ಅಧ್ಯಕ್ಷರಾಗಿದ್ದ ಎಚ್.ಟಿ. ರಾಮಕೃಷ್ಣ ಅವರ ಅನಿವಾರ್ಯ ಕಾರಣದಿಂದ ತೆರವುಗೊಂಡಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಸಲಾಗಿ ಅಧ್ಯಕ್ಷರಾಗಿ ಶ್ರೀಕಾಂತ್, ಉಪಾಧ್ಯಕ್ಷರಾಗಿ ಪ್ರದೀಪ್, ನಾಗರಾಜ್ ಮತ್ತು ಸಂಘಟನಾ ಕಾರ್ಯದರ್ಶಿ ಪದಾಧಿಕಾರಿಗಳಾಗಿ ಇತರರು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರುಗಳಾದ ದೇವರಾಜ್, ಪ್ರಧಾನ ಕಾರ್ಯದರ್ಶಿ ಮಂಜು, ಜಿಲ್ಲಾ ನಿರ್ದೇಶಕರಾದ ವಿಕಾಸ್, ಖಜಾಂಚಿ ವಿಶ್ವಸಾಗರ್, ಮಂಜಣ್ಣ, ರವಿಕುಮಾರ್, ಸಂತೋಷ್, ಸಂಘದ ಪದಾಧಿಕಾರಿಗಳು, ಛಾಯಾಗ್ರಾಹಕರುಗಳು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಎಲ್ಲದಕ್ಕೆ ಮಾಡಕ್ ಹೋದಾಗ ಕಾಣುತ್ತೆ. ಸೊ ಹಾಗಾಗಿ ಎಲ್ಲ ಪ್ರತಿಯೊಬ್ಬರು ನಿಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಮೂಲೆ ಮೂಲೆಯಲ್ಲಿರುವಂತ ಎಷ್ಟು ಜನ ಫೋಟೋಗ್ರಾಫರ್ ಇದ್ದಾರೋ, ಆ ಫೋಟೋಗ್ರಾಫರ್ ಎಲ್ಲ ಕರೆತರಂತ ಜವಾಬ್ದಾರಿ ಈ ನೂತನ ಇದರ ಸಂಘದ ಪದಾಧಿಕಾರಿಗಳು ಕೇಳ್ಕೊತೀನಿ. ಅದೇ ಪ್ರತಿಯೊಬ್ಬರಿಗೂ ನಿಮ್ಮ ವೈಯಕ್ತಿಕವಾಗಿ ನಾನು ಕೇಳೋದಿಷ್ಟೇ, ಅದು ನಿಮ್ಮ ಕಡೆ ರಿಜಿಸ್ಟರ್ ಇದೆ, ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ನಂಬರ್ ಬರುತ್ತೆ. ಆ ನಂಬರ್ನ ನೀವು ಪ್ರತಿ ಒಂದು ಕಡೆಯಿಂದ ನಿಮ್ಮ ನಿಮ್ಮ ತಾಲೂಕಿನಲ್ಲಿ ನೀವು ಹಂಚ್ಕೊಳ್ಳಿ. ನಾನು ಈ ನಂಬರ್ ಹೇಳ್ತಾ ಇದ್ದೀವಿ, 5ನೇ ತಾರೀಕು ಬರ್ತದೆ, 6ನೇ ತಾರೀಕು ಬರುತ್ತೆ, ಎಲ್ಲ ನಿಮಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಅಟೆಂಡ್ ಆಗಿ.
ಪ್ರತಿಯೊಬ್ಬರು ಕರ್ಕೊಂಬನ್ನಿ. ಯಾಕೆ ಬಂದಿಲ್ಲ ಅಂತ, ಯಾಕೆ ಬಂದಿಲ್ಲ ಅಂತ ಕೇಳ್ಕೊಂಬರ್ರಿ. ದಾವಣಗೆರೆಯಿಂದ ಏನು ದೂರ ಏನಿಲ್ಲ, 50 ಕಿಲೋಮೀಟರ್ ದೂರ ಅಷ್ಟೇ. ಬೆಳಗ್ಗೆ ಹೋಗಿ ಮತ್ತೆ ಆರಾಮಾಗಿ ಹೋಗ್ಬಿಡೋದು, 100 ರೂಪಾಯಿ ಖರ್ಚಾಗುತ್ತೆ. ಆ ಖರ್ಚು ಅಂತ ಬಂದಂತ ಆ ವ್ಯಕ್ತಿ ನೀವು ಮಾಡಿದ ಬಂದ ಕೆಲಸಕ್ಕೆ 108 ಜನ ಸಹಾಯ ಆಗುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಬಂದು ನಮ್ಮ ದೇವನಗಿರಿ ಪ್ರೋ ಇಮೇಜ್ ಯಶಸ್ವಿ ಮಾಡಬೇಕು.
ದೇವನಗರಿ ಪ್ರೋ ಇಮೇಜ್ಗೆ ಒಂದು ನೀವೆಲ್ಲ ಬರೋಕ್ಕೆ ಒಂದು ನಿಮ್ಮಿಂದ ಒಂದು ನಮಗೆ ಪೆಟಿಷನ್ ಬಂದೇ ಬರ್ತೀವಿ, ಬರಲೇಬೇಕು, ಇದಕ್ಕೋಸ್ಕರ ನೀವು ಬರಲೇಬೇಕಂತ. ಇದರ ಬೆಲೆ, ಟಿಕೆಟಿನ ಬೆಲೆಯನ್ನು 100 ರೂಪಾಯಿ ಮಾಡಿದ್ದೀವಿ. ದಯಮಾಡಿ ಎಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ನಿಮ್ಮ ಆಗಮನದ ಖಾತ್ರಿಯನ್ನ ಪಡಿಸಿ ಅಂತೇಳಿ ಈ ಮೂಲಕ ನಿಮ್ಮೆಲ್ಲರೂ ಕೇಳ್ಕೊಂಡು ದೇವನಗಿರಿ ಪ್ರೋ ಇಮೇಜಿನ ಕಾರ್ಯಕ್ರಮನ ಈ ಬಾರಿನೂ ನೀವೆಲ್ಲರೂ ಜೊತೆಗೂಡಿ ಕೈ ಜೋಡಿಸಿ ಯಶಸ್ವಿ ಮಾಡಿ ಅಂತೇಳಿ ಕೇಳ್ಕೊಂಡು.